ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಹನುಮಂತ ರಾಕ್ಷಸರೊಂದಿಗೆ ಯುದ್ಧ ಮಾಡೋ ಬಯಕೆಯಿಂದ ಅಶೋಕವನದ ಹೊರಬಾಗಿಲಿಗೆ ಬಂದು ನಿಂತ. ತತಃ ಪಕ್ಷಿನಿನಾದೇನ ವೃಕ್ಷಭಂಗಸ್ವನೇನ ಚ ಬಭೂವುಸ್ತ್ರಾಸ ಸಂಭ್ರಾಂತಾಃ ಸರ್ವೇ ಲಂಕಾನಿವಾಸಿನಃ. ನಂತರ ಪಕ್ಷಿಗಳ ಆರ್ತನಾದಗಳನ್ನು, ವೃಕ್ಷಗಳನ್ನ ಮುರಿತಿದ್ದಿದ್ರಿಂದ ಉಂಟಾಗ್ತಿದ್ದ ಶಬ್ದಗಳನ್ನು ಕೇಳಿ ಲಂಕಾಪಟ್ಟಣದ ನಿವಾಸಿಗಳೆಲ್ಲರೂ ಭಯಭ್ರಾಂತರಾದರು. ನಾವು ಏನು ಈ ಚಕ್ಕೆ ಅಥವಾ ಸೌದೆಯನ್ನ ತಗೊಂಡು ಹೀಗೆ ಮುರಿತೀವೋ ಹಾಗೆ ದೊಡ್ಡ ದೊಡ್ಡ ವೃಕ್ಷಗಳನ್ನ ಮುರಿದು ಹಾಕ್ತಿದ್ನಂತೆ ಹನುಮ. ಭಯದಿಂದ ಗಾಬರಿಗೊಂಡು ದಿಕ್ಕು ಕಾಣದೆ ಓಡ್ತಿದ್ದ ಮೃಗ ಪಕ್ಷಿಗಳು ಅರಚ್ಕೊಳ್ತಿದ್ವಂತೆ. ರಾಕ್ಷಸರಿಗೆ ಕ್ರೂರವಾದ ಅಪಶಕುನಗಳು ಕಾಣಿಸ್ಕೊಳ್ತಿದ್ವು. ಸುತ್ತಲೂ ಕೇಳಿ ಬರ್ತಿದ್ದ ಘೋರವಾದ ಶಬ್ದಗಳಿಂದ ಭ್ರಾಂತರಾಗಿ ನಿದ್ದೆಯಿಂದ ಎದ್ದ ರಾಕ್ಷಸಿಯರು ಹಾಳಾಗಿದ್ದ ಪ್ರಮದಾವನವನ್ನು ಮತ್ತೆ ವೀರನಾದ ಮಹಾಕಪಿಯನ್ನು ನೋಡಿದ್ರು. ಮಹಾಬಲನಾದ, ಮಹಾಸತ್ವನಾದ, ಮಹಾಬಾಹುವಾದ ಹನುಮಂತ ಆ ರಾಕ್ಷಸಿಯರನ್ನ ನೋಡಿದ ತಕ್ಷಣ ಅವರಿಗೆ ಮತ್ತಷ್ಟು ಭಯವನ್ನ ಉಂಟು ಮಾಡೋಕೆ ಮಹಾಘೋರವಾದ ರೂಪವನ್ನ ತಾಳ್ತಾನೆ. ಪರ್ವತಾಕಾರವಾಗಿ ಕಾಣ್ತಿದ್ದ ಆ ವಾನರನನ್ನ ನೋಡಿ ರಾಕ್ಷಸಿಯರು ಜಾನಕಿಯನ್ನ ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ ಅವಳನ್ನ. ಕೋಯಂ ಕಸ್ಯ ಕುತೋ ವಾಯಂ ಕಿಂ ನಿಮಿತ್ತ ವಿಹಾಗತಃ ಕಥಂ ತ್ವಯಾ ಸಹಾನೇನ ಸಂವಾದ ಕೃತ ಇತ್ಯುತ. ಸೀತೆ, ಈ ವಾನರ ಯಾರು? ಎಲ್ಲಿಂದ ಬಂದಿದ್ದಾನೆ ಇವನು? ಯಾಕೆ ಬಂದಿದ್ದಾನೆ? ನೀನು ಇವನೊಂದಿಗೆ ಏನು ಮಾತಾಡ್ತಿದ್ದೆ? ನೀನೇನು ಭಯ ಪಡ್ಬೇಡ, ನಾವು ನಿನ್ನನ್ನೇನು ಮಾಡಲ್ಲ, ಆದ್ರೆ ಅವನು ಯಾರು ಹೇಳು ಅಂತ ಕೇಳಿದ್ರು. ಸೀತಾಮಾತೆ ಹೇಳ್ತಾಳೆ, ನೋಡಿ, ಕಾಮರೂಪಿಗಳಾದ ನಿಮ್ಮ ವ್ಯವಹಾರಗಳನ್ನ ತಿಳಿಯೋಕೆ ನನಗಾದ್ರೂ ಯಾವ ಮಾರ್ಗ ಇದೆ? ಬೇಕಾದ ರೂಪವನ್ನ ತಾಳ್ತೀರಾ, ಬೇಕಾದ ಕಡೆ ಓಡಾಡ್ತೀರಾ. ಮನುಷ್ಯಳಾದ ನನಗೆ ಅದನ್ನೆಲ್ಲ ತಿಳ್ಕೊಳ್ಳೋದು ಹೇಗ್ ಸಾಧ್ಯ? ಅವನು ಯಾರು, ಏನ್ ಮಾಡ್ತಾನೆ ಅನ್ನೋದನ್ನ ನೀವೇ ತಿಳಿಬೇಕು. ಹಾವಿನ ಜಾಡನ್ನ ಹಾವು ತಾನೇ ತಿಳಿಯೋಕೆ ಸಾಧ್ಯ? ಇವನನ್ನ ನೋಡಿ ನನಗೂ ಭಯ ಆಯ್ತು. ಇವನು ಸ್ವೇಚ್ಛಾರೂಪಿಯಾದ ರಾಕ್ಷಸನ ಅನ್ನೋ ಅನುಮಾನ ನನಗೂ ಇದೆ ಅಂದ್ಲು. ಸ್ನೇಹಿತರೆ, ಇದೇನಿದು ಸೀತೆ ಬಾಯಲ್ಲಿ ಸುಳ್ಳ? ಸುಳ್ಳು ಹೇಳ್ತಿದ್ಲ ಸೀತೆ ಅಂತ ಅನ್ನಿಸ್ತಿರ್ಬೋದು ಅಲ್ವಾ?
ಧರ್ಮಶಾಸ್ತ್ರದಲ್ಲಿ ಒಂದು ವಾಕ್ಯ ಬರುತ್ತೆ, ವಿವಾಹ ಕಾಲೇ ರತಿ ಸಂಪ್ರಯೋಗೆ ಪ್ರಾಣಾತ್ಯಯೇ ಸರ್ವಧನಾಪಹಾರೆ ಮಿತ್ರಸ್ಯ ಚಾರ್ಥೇಪ್ಯನಂತರ ಅನೃತಂ ವದೇಯುಹು ಪಂಚಾನೃತ ಅನ್ಯಾಹುರಪಾತಕಾನಿ ಅಂತ. ಅಂದ್ರೆ ವಿವಾಹ ಕಾಲ, ದಂಪತಿಗಳಿಬ್ಬರ ಏಕಾಂತದಲ್ಲಿ ಪ್ರಾಣಾಪತ್ತು, ಧನಾಪಹಾರ, ಹಾಗೆ ಮಿತ್ರನಿಗೋಸ್ಕರ ಈ ಐದರ ಸಲುವಾಗಿ ಸುಳ್ಳು ಹೇಳೋದು ಪಾಪ ಅಲ್ಲ. ಅದು ಅಲ್ಲದೆ ಇದು ಸೀತಾದೇವಿಗೆ ಆಪತ್ಕಾಲವಾಗಿತ್ತು. ಇನ್ನೊಂದು ರೀತಿ ಯೋಚಿಸೋದಾದ್ರೆ ಸೀತಾದೇವಿಗೆ ಹನುಮಂತ ಕಿಷ್ಕಿಂದೆಗೆ ಹೋಗೋದಾಗಿ ಹೇಳಿ ಹೊರಟಿದ್ದ. ಹೀಗಿದ್ದಾಗ ಹನುಮಂತನೇ ಈ ವಿಧ್ವಂಸಕ ಕ್ರಿಯೆಯನ್ನ ಮಾಡಿರೋದು ಅಂತ ನಿಶ್ಚಯವಾಗಿ ಅವಳು ಹೇಗೆ ಹೇಳ್ತಾಳೆ? ಬೇರೆ ಯಾವುದೋ ಒಂದು ಕಪಿ ಬಂದಿರಬಹುದು. ಅದು ಅಲ್ಲದೆ ಸೀತಾದೇವಿ ನಾನು ಕಪಿಯೊಂದಿಗೆ ಮಾತಾಡ್ಲಿಲ್ಲ ಅಂತ ಹೇಳಿಲ್ಲ, ಪ್ರಮದಾವನವನ್ನ ಧ್ವಂಸ ಧ್ವಂಸ ಮಾಡಿದವನು ಯಾರು ಅಂತ ಗೊತ್ತಿಲ್ಲ ನನಗೆ ಅಂತ ಹೇಳಿದ್ಲು. ಆದ್ರಿಂದ ಇಲ್ಲಿ ಸೀತಾದೇವಿ ಸುಳ್ಳು ಹೇಳ್ತಾಳೆ ಅಂತ ಅನ್ಕೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ಅವಳು ಅವಳಿಗೆ ಆಗ್ಲೇ ಹನುಮಂತ ನಾನು ಕಿಷ್ಕಿಂಧೆಗೆ ಹೊರಡ್ತೀನಿ ಅಂತ ಹೇಳಿ ಅವಳಿಗೆ ನಮಸ್ಕಾರ ಮಾಡಿ ಹೊರಟಿದ್ದಾಗೋಗಿತ್ತು. ಅದಾದ್ಮೇಲೆ ಯೋಚನೆ ಮಾಡಿ ಇವನು ಎಲ್ಲ ಈ ವನವನ್ನ ನಾಶ ಮಾಡಿದ್ದು ಎಲ್ಲಾನು ಅವಳಿಗೆ ಹೇಗ್ ತಿಳಿಯತ್ತೆ ಇವನೇ ಅವನು ಅಂತ? ಇನ್ಯಾರೋ ಮಾಡಿರಬಹುದು. ವೈದೇಹಿಯ ಮಾತನ್ನ ಕೇಳಿ ರಾಕ್ಷಸಿಯರು ದಿಕ್ಕಾಪಾಲಾಗಿ ಓಡ್ ಹೋದ್ರು. ಕೆಲವರು ಸೀತೆಯ ಬಳಿಯಲ್ಲೇ ಉಳ್ಕೊಂಡ್ರು. ಏನಾಗುತ್ತೋ ಮುಂದೆ ನೋಡೋಣ, ಅವನೇನಾರು ಮತ್ತೆ ಬರ್ತಾನ, ಇವಳಿಗೆ ಮತ್ತೆ ಅವನಿಗೇನಾರು ಪರಿಚಯ ಇದೆಯಾ ಅಂತ ತಿಳ್ಕೊಳಕ್ಕೆ. ಮತ್ತೆ ಕೆಲವರು ರಾವಣನಿಗೆ ವಿಷಯ ತಿಳಿಸೋಕೆ ಅಂತ ಧಾವಿಸಿ ಹೋದ್ರು. ರಾವಣನಿಗೆ ಹೇಳ್ತಾರೆ ಅವರುಗಳು, ಮಹಾರಾಜ, ಅಶೋಕವನದ ಮಧ್ಯದಲ್ಲಿ ಭಯಂಕರವಾದ ಶರೀರವನ್ನ ಹೊಂದಿರೋ ಮಹಾಪರಾಕ್ರಮಿಯಾದ ವಾನರನೊಬ್ಬ ಸೀತೆಯೊಂದಿಗೆ ಮಾತಾಡ್ತಿದ್ದ. ಅವನೇನಾದ್ರೂ ಇಂದ್ರನ ದೂತನೋ ಕುಬೇರನ ದೂತನೋ ಅಥವಾ ರಾಮನೇ ಕಳಿಸಿರಬಹುದೋ ಗೊತ್ತಾಗ್ತಿಲ್ವಲ್ಲ. ಅದು ಅಲ್ಲದೆ ನಿನಗಿಷ್ಟವಾದ ನಯನ ಮನೋಹರವಾದ ಪ್ರಮದಾವನವನ್ನ ನಾಶ ಮಾಡ್ತಿದ್ದಾನೆ. ಅಲ್ಲಿ ಅವನು ವಿನಾಶಗೊಳಿಸದಿರೋ ಪ್ರದೇಶವೇ ಇಲ್ಲ. ಆದ್ರೆ ಸೀತೆ ಇರೋ ಸ್ಥಳವನ್ನ ಮಾತ್ರ ಅವನು ವಿನಾಶಗೊಳಿಸಿಲ್ಲ. ಅದನ್ನ ನೋಡಿದ್ರೆ ಜಾನಕಿಯನ್ನ ರಕ್ಷಣೆ ಮಾಡೋಕೆ ಇಲ್ಲಿಗೆ ಬಂದಿದ್ದಾನೇನೋ ಅಂತ ಅನ್ನಿಸ್ತಿದೆ. ಸೀತೆ ಯಾವ ಶಿಂಶುಪಾ ವೃಕ್ಷದ ಕೆಳಗೆ ಕೂತಿದ್ಲೋ ಆ ವೃಕ್ಷವನ್ನ ಮಾತ್ರ ಆ ವಾನರ ಉರುಳಿಸದೆ ಬಿಟ್ಟಿದ್ದಾನೆ. ಭಯಂಕರ ರೂಪನಾದ ಅವನಿಗೆ ಉಗ್ರವಾದ ಶಿಕ್ಷೆಯನ್ನ ವಿಧಿಸಲೇಬೇಕು. ಈಗಾಗ್ಲೇ ಮಾನಸಿಕವಾಗಿ ನೀನು ಸೀತೆಯನ್ನ ಪರಿಗ್ರಹಿಸಿದ್ಯಾ ಅಲ್ವಾ? ಅವಳ ಜೊತೆ ಅವನು ಮಾತಾಡ್ತಿದ್ದಾನೆ ಅಂದ್ರೆ ಅವನಿಗೆ ಇನ್ನೆಷ್ಟು ಧೈರ್ಯ ಇರಬೇಕು ಅಂತ. ರಾಕ್ಷಸಿಯರ ಮಾತನ್ನ ಕೇಳಿದ ರಾವಣ ತನ್ನಂತೆಯೇ ಅತುಲ ಪರಾಕ್ರಮಿಗಳಾಗಿದ್ದ ಕಿಂಕರರೆಂಬ ಹೆಸರಿನ ಎಂಬತ್ತು ಸಾವಿರ ಸೈನಿಕರನ್ನ ಕೂಟ, ಮುದ್ಗರ ಮುಂತಾದ ಆಯುಧಗಳೊಂದಿಗೆ ಹನುಮನನ್ನ ಎದುರಿಸೋಕೆ ಕಳುಹಿಸಿದ.
ವಿಕಾರ ಆಕಾರಗಳನ್ನ ಹೊಂದಿದ್ದ ಆ ರಾಕ್ಷಸರು ಹನುಮಂತನನ್ನ ಸುತ್ತುಗಟ್ಟಿ ನಿಂತರು. ಪರ್ವತದಂತೆ ಮಹಾಕಾಯನಾಗಿ ಕಾಣ್ತಿದ್ದ ಹನುಮ ತನ್ನ ಬಾಲವನ್ನೊಮ್ಮೆ ನೆಲಕ್ಕೆ ಅಪ್ಪಳಿಸಿ ಗಟ್ಟಿಯಾಗಿ ಸಿಂಹನಾದವನ್ನ ಮಾಡ್ತಾನೆ. ಮಹತ್ತರವಾದ ಆ ಆ ಸ್ಫೋಟನ ಶಬ್ದದಿಂದ ಆಕಾಶದಲ್ಲಿ ಹಾರಾಡ್ತಿದ್ದ ಪಕ್ಷಿಗಳು ಭ್ರಮಿಸಿ ಕೆಳಕ್ಕೆ ಉರುಳಿದವು. ನಂತರ ಹನುಮ ಗಟ್ಟಿಯಾಗಿ ಉದ್ಘೋಷಿಸ್ತಾನೆ, ಅತಿ ಬಲಿಷ್ಠನಾದ ಶ್ರೀರಾಮ ವಿಜಯಿಯಾಗ್ತಾನೆ, ಮಹಾಬಲನಾದ ಲಕ್ಷ್ಮಣನು ವಿಜಯಿಯಾಗ್ತಾನೆ, ನಮ್ಮ ರಾಜನಾದ ಸುಗ್ರೀವನೂ ವಿಜಯಿಯಾಗ್ತಾನೆ. ಕಷ್ಟಕರವಾದ ಕಾರ್ಯಗಳನ್ನ ಬಹಳ ಸುಲಭವಾಗಿ ಮಾಡೋ ಶ್ರೀರಾಮನ ದಾಸ ನಾನು. ವಾಯುಪುತ್ರನಾದ ನನ್ನ ಹೆಸರು ಹನುಮಂತ. ಸಾವಿರ ರಾವಣರು ಬಂದರೂ ನನಗೆ ಸಾಟಿಯಾಗ್ಲಾರರು. ಲಂಕಾಪಟ್ಟಣವನ್ನ ಧ್ವಂಸ ಮಾಡಿ ಮೈಥಿಗೆ ಮೈಥಿಲಿಗೆ ನಮಸ್ಕರಿಸಿ ಇಲ್ಲಿಂದ ಹೊರಡ್ತೀನಿ ಅಂತ ಗಟ್ಟಿಯಾಗಿ ಕೂಗಿ ಹೇಳಿದ. ಹನುಮಂತನ ಘೋಷಣೆಯಿಂದ ಕಿಂಕರರು ಭಯಗೊಳ್ತಾರೆ. ಆದರೂ ಬಲಿಷ್ಠರಾಗಿದ್ದ ಅವರು ಹನುಮನೆದುರು ಯುದ್ಧಕ್ಕೆ ಸಿದ್ಧರಾಗಿ ಹೋದರು. ಹನುಮಂತ ಲಂಕೆಯ ಹೊರಬಾಗಿಲಲ್ಲಿದ್ದ ಕಬ್ಬಿಣದ ಅಗಳಿಯನ್ನ ತೆಕ್ಕೊಂಡು ರಾಕ್ಷಸರೆಲ್ಲರನ್ನೂ ಸದೆ ಬಡಿತಾನೆ. ನಂತರ ಅದೇ ಪರಿಘವನ್ನ ಎತ್ಕೊಂಡು ಆಕಾಶದಲ್ಲೇ ಸಂಚರಿಸತೊಡಗಿದ. ಅದರಿಂದಲೇ ರಾಕ್ಷಸರೆಲ್ಲರನ್ನೂ ಧ್ವಂಸ ಮಾಡಿದ. ಹಲವಾರು ಜನ ಕಿಂಕರ ರಾಕ್ಷಸರು ಹನುಮಂತನಿಂದ ಹತರಾದ್ರು. ಕೆಲವರು ರಾವಣನ ಬಳಿಗೆ ಓಡಿ ಹೋದ್ರು. ರಾವಣನಿಗೆ ರಾಕ್ಷಸರು ಹತರಾಗಿದ್ದನ್ನ ತಿಳಿಸ್ತಾರೆ. ಕ್ರುದ್ಧನಾದ ರಾವಣ ಮತ್ತೊಮ್ಮೆ ಅಪ್ರತಿಮ ವೀರರನ್ನ, ಅಂದ್ರೆ ತನ್ನ ಮಂತ್ರಿಯಾದ ಪ್ರಹಸ್ತನ ಮಗನನ್ನ ಹನುಮಂತನೊಡನೆ ಯುದ್ಧ ಮಾಡೋಕೆ ಹೋಗು ಅಂತ ಆಜ್ಞಾಪಿಸ್ದ. ಅವನು ಯುದ್ಧ ಮಾ ಯುದ್ಧಕ್ಕೆ ಬರೋ ಅಷ್ಟರಲ್ಲಿ ವನದ ಹೊರಬಾಗಿಲಲ್ಲಿ ಹನುಮ ಕೂತು ಯೋಚಿಸ್ತಾನೆ, ಈ ಪ್ರಮದಾವನವನ್ನೇನೋ ಹಾಳು ಮಾಡಿದ್ದಾಯ್ತು, ಆದ್ರೆ ಈ ಚೈತ್ಯ ಪ್ರಸಾದವನ್ನ, ಅಂದ್ರೆ ಚೈತ್ಯ ಪ್ರಸಾದ ಅಂದ್ರೆ ಅದು ರಾಕ್ಷಸರ ಕುಲದೇವತೆಯ ದೇವಾಲಯ, ಅದನ್ನ ಹಾಗೆ ಬಿಟ್ಬಿಟ್ಟಿದ್ದೀನಲ್ಲ ಅನ್ಕೊಂಡು ಎತ್ತರವಾಗಿದ್ದ ಚೈತ್ಯ ಪ್ರಾಸಾದದ ಕಡೆ ಹಾರಿ ಅದರ ಮೇಲೆ ಕೂತ. ಕ್ಷಣ ಮಾತ್ರದಲ್ಲಿ ಅಷ್ಟು ಎತ್ತರವಾಗಿದ್ದ ಆ ದೇವಾಲಯವನ್ನ ಧ್ವಂಸ ಮಾಡ್ದ. ಯುದ್ಧಕ್ಕೆ ಬಂದಿದ್ದ ಎಷ್ಟೋ ಮಂದಿ ರಾಕ್ಷಸರನ್ನ ದೇವಾಲಯದ ಸ್ತಂಭಗಳಿಂದಲೇ ಅವನು ಸಂಹರಿಸಿದ. ಮರುಕ್ಷಣದಲ್ಲೇ ಆಕಾಶಕ್ಕೆ ಹಾರಿ ಅಲ್ಲೇ ನಿಂತು ರಾಕ್ಷಸರಿಗೆ ಹೇಳ್ತಾನೆ, ರಾಕ್ಷಸರೇ, ಸುಗ್ರೀವ ನನ್ನಂತೆಯೇ ಬಲಿಷ್ಠರಾದ ಹಲವಾರು ಜನರ ಕಪಿಗಳನ್ನ ಹಾಗೆ ಹಲವಾರು ಜನ ಅವನ ಕಿಂಕರರನ್ನ ಸೀತಾದೇವಿಯನ್ನ ಹುಡ್ಕೋಕೆ ಕಳಿಸ್ತಾ ಇದ್ದಾನೆ. ಹಲ್ಲು ಮತ್ತು ಉಗುರುಗಳನ್ನೇ ಪ್ರಧಾನವಾಗಿ ಆಯುಧಗಳನ್ನಾಗಿ ಹೊಂದಿರೋ ಅವರಲ್ಲಿ ಕೆಲವರು ಹತ್ತು ಆನೆಗಳ ಬಲ ಬಲವುಳ್ಳದ ಉಳ್ಳವರಾಗಿದ್ದಾರೆ, ಕೆಲವರಿಗೆ ನೂರು ಆನೆಗಳ ಬಲವಿದೆ, ಕೆಲವರಿಗೆ ಸಾವಿರಾರು ಆನೆಗಳ ಬಲವಿದೆ. ಹೀಗೆ ಕೆಲವರು ವಾಯುವಿನ ಬಲಕ್ಕೆ ಸಮನಾದ ಬಲವುಳ್ಳವರಾಗಿದ್ದಾರೆ. ಕಪಿ ಸೈನ್ಯದೊಂದಿಗೆ ಸುಗ್ರೀವ ಇಲ್ಲಿಗೆ ಬಂದೇ ಬರ್ತಾನೆ, ನಿಮ್ಮ ವಿನಾಶವಾಗೇ ತೀರತ್ತೆ, ಇದು ಖಂಡಿತ. ನಿಮ್ಮ ಲಂಕೆಯೂ ಉಳಿಯಲ್ಲ, ರಾವಣನೂ ಉಳಿಯಲ್ಲ, ಹೋಗಿ ಹೇಳಿ ನಿಮ್ಮ ರಾಜನಿಗೆ ಅಂತ ಹೇಳಿ ಆ ರಾಕ್ಷಸರನ್ನ ಕಳಿಸ್ತಾನೆ.
ಮುಂದೆ ಪ್ರಹಸ್ತನ ಮಗ ಹನುಮಂತನೊಂದಿಗೆ ಯುದ್ಧ ಮಾಡೋಕೆ ಬರ್ತಾನೆ. ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ನಮಸ್ಕಾರ.